ಸೊ ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತ. ನಾನು ನಮ್ಮ Indo American Biotech ಕಂಪನಿಯಲ್ಲಿ ಕನ್ಸಲ್ಟೆಂಟು ಕಮ್ ಅಡ್ವೈಸರ್ ಆಗಿದ್ದೀನಿ. ಸೊ ಇವತ್ತು ನಾವು ಹಗರಿಬೊಮ್ಮನಹಳ್ಳಿ ತಾಲ್ಲೂಕಿಗೆ ಬಂದಿದ್ದೀವಿ. ಅದು ವಿಜಯನಗರ ಜಿಲ್ಲೆನಲ್ಲಿ ಬರುತ್ತೆ. ಏನಿಗೆ ಎಂಬ ಗ್ರಾಮದಲ್ಲಿದ್ದೀವಿ. ಇವರು ನಬಿ ಅಂತ ಹೇಳ್ಬಿಟ್ಟು ಪ್ರಗತಿಪರ ಯುವ ರೈತರು ಇವರು. ಸೊ ಇವರು ಇಲ್ಲಿ ನುಗ್ಗೆ ಮತ್ತು ಅಂತರ ಬೆಳೆಯಾಗಿ ಆ, ಗಾವ ಆ, ಪೇರಲ ಬೆಳೆದಿದ್ದಾರೆ. ಅದೇ ಥರ ದಾಳಿಂಬೆ ಕೂಡ ಮಾಡ್ತಾ ಇದ್ದಾರಂತೆ. ಸೊ ಇಲ್ಲಿ ನಾವು ಭಾಳ ಮುಖ್ಯವಾಗಿ ಆ, ಗಮನಿಸಬೇಕಾಗಿರೋದು ಏನು ಅಂತಂದರೆ, ರೈತರು ಯಾವುದೇ ಬೆಳೆ ಬೆಳೀಲಿ, ಅದಕ್ಕೆ ನಮಗೆ ಡಾಕ್ಟ್ರ್ ಯಾವ ಥರ ಬಿ ಪಿ ಮತ್ತು ಹಾರ್ಟು ಹೆಂಗೆ ಚೆಕಪ್ ಮಾಡ್ತಾರೆ, ಹಾರ್ಟ್ ಬೀಟ್ ಅಂತೇಳಿ. ಸೊ ಬಿ ಪಿ ಯಾವ ಥರ ನಮಗೆ ಆರೋಗ್ಯಕ್ಕೆ ಎಷ್ಟು ಮುಖ್ಯನೋ ಅದೇ ಥರ ಬಿ ಪಿ ನಾರ್ಮಲ್ ಆಗಿರಬೇಕಾಗುತ್ತೆ. ಈ ಮಣ್ಣಲ್ಲೂ ಕೂಡ ಸಾಯಿಲ್ ಹೆಲ್ತ್ ಅಂತ ಕರಿತೀವಿ. ಮಣ್ಣಿನ ಆರೋಗ್ಯ ಕೂಡ ಭಾಳ ಮುಖ್ಯ. ಸೊ ಇಲ್ಲಿ ನಾವು ಮಣ್ಣಿನ ಆರೋಗ್ಯವನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಅಂತಲೇ ಇನ್ಸ್ಟೆಂಟ್ ಇದು ಅಂದರೆ ತತ್ಕ್ಷಣ ಒಂದು ತಾತ್ಕಾಲಿಕವಾಗಿ ಒಂದು ಫಲಿತಾಂಶ ನೀಡುವಂಥ ಒಂದು ಉಪಕರಣ ಇದು. ಸೊ ಇಂಟೆಲಿಜೆಂಟ್ ಸಾಯಿಲ್ ಡಿಟೆಕ್ಟರ್ ಅಂತ ಇದು ನೋಡ್ಬೋದು ನೀವು, ಇಂಟೆಲಿಜೆಂಟ್ ಸಾಯಿಲ್ ಡಿಟೆಕ್ಟರ್ ಅಂತ. ಸೊ ಇದು ಆಕ್ಯುರೇಷನಲ್ಲಿ ಸ್ವಲ್ಪ ಮಟ್ಟಿಗೆ ವೇರಿಯೇಷನ್ ಇದ್ದರೂ ಕೂಡ, ಸ್ವಲ್ಪ ಮಟ್ಟಿಗೆ ನಿಖರತೆ ಇಲ್ಲ ಅಂದರೂ ಕೂಡ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಸಹಕಾರಿ ಇದು. ಈ ಒಂದು ನೋಡಿ ಈಗ ನಬಿ ಅವರೇ, ಇದು ಈಗ ನಿಮ್ಮ ಇದರಲ್ಲಿ ನಾವು ಟೆಸ್ಟ್ ಮಾಡ್ತೀವಿ. ಸೊ ಇದರಲ್ಲಿ ಭಾಳ ಮುಖ್ಯವಾಗಿ ನಾನು ಆಗಲೇ ಹೇಳಿದೆ, ಬಿ ಪಿ ಎಷ್ಟು ಮುಖ್ಯ ನಮ್ಮ ಮನುಷ್ಯನ ಆರೋಗ್ಯಕ್ಕೆ. ಮನೆ ಇದು ಮಣ್ಣಿನ ಆರೋಗ್ಯಕ್ಕೆ ನಾವು ಪಿ ಹೆಚ್ ಅಂತ ಕರಿತೀವಿ. ಆಮೇಲೆ ಅದೇ ಥರ ಆರ್ಗ್ಯಾನಿಕ್ ಕಾರ್ಬನ್ ಬೇಕಾಗುತ್ತೆ, ಎನ್ ಪಿ ಕೆ ಅವೆಲ್ಲ ಕೂಡ ಬೇರೆ ಮಣ್ಣಿನ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ನಾವು P H P H normal ಆಗಿತ್ತು ಅಂತಂದರೆ ನಾರ್ಮಲ್ ಆಗಿ ಆರೂವರೆಯಿಂದ ಏಳು ಎಂಟು ಒಳಗಡೆ ಇರಬೇಕು. ಆ ಆ ಐದು ಆರು ಆ ಥರ ಇತ್ತು ಅಂತಂದರೆ ಅದು ಆಮ್ಲೀಯ ಮಣ್ಣು ಅಂತೀವಿ, ಅಸಿಡಿಕ್ ಅಂತೀವಿ. ಸೊ ಎಂಟೂವರೆ ಮೇಲಿತ್ತು ಅಂದರೆ, ಎಂಟು ಎಂಟರ ಮೇಲೆ ಇತ್ತು ಅಂತಂದರೆ ಅದನ್ನು ನಾವು ಕ್ಷಾರ ಮಣ್ಣು ಅಂತ ಕರಿತೀವಿ, ಆಲ್ಕಲೈನ್ ಸಾಯಿಲ್ ಅಂತ. ಸೊ ಈಗ ನೋಡೋಣ ನಿಮ್ಮ ಮಣ್ಣು ಆ, ಯಾವ ರೇಂಜಲ್ಲಿದೆ ಅನ್ನೋದು ನೋಡೋಣ. ಚಂದ್ರಪ್ಪ ಆನ್ ಮಾಡಿ.
ಬಂದಿದೆ ನೋಡಿ.
ಹ್ಞೂ ನೋ ನೀವು ನೋಡ್ಬೋದು ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು. ನಿಮ್ಮದು ತೇವಾಂಶ ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ.
ಒಂಬತ್ತಿದೆ.
ನೀವು ಗಮನಿಸ್ಬೋದು, ಇನ್ನು ನೀರು ಗೊತ್ತಾಗುತ್ತೆ. ಸೊ ಪಿ ಹೆಚ್ ಒಂಬತ್ತಿದೆ. ಸೊ ಇಲ್ಲಿ ಉಷ್ಣಾಂಶ ಅದೆಲ್ಲ ಈಗ ಇರಲಿ, ಇಲ್ಲಿ ಏನೇ ವಾತಾವರಣದಲ್ಲಿ ಏನಿದೆ ಅದು ತೋರಿಸ್ತಾ ಇದೆ. ಸೊ ಈ ಪಿ ಹೆಚ್ ಸ್ವಲ್ಪ ಜಾಸ್ತಿನೇ ಇದೆ ಇದಕ್ಕೆ, ರಸಸಾರ ಅಂತ ಕರಿತೀವಿ. ಸೊ ಈ ಪಿ ಹೆಚ್ ಜಾಸ್ತಿ ಇರೋದ್ರಿಂದ ನಾವು ಯಾವುದೇ ಗೊಬ್ಬರ ಕೊಡಿ, ಅದು ಗಿಡಗಳಿಗೆ ಪೂರೈಕೆ ಆಗೋದಿಲ್ಲ. ಸೊ ನಾವು ಆ ರಸಸಾರವನ್ನು ಕಡಿಮೆ ಮಾಡಬೇಕು. ಪಿ ಹೆಚ್ ಇಲ್ಲಿ ಒಂಬತ್ತಿದೆ. ಪಿ ಹೆಚ್ ಜಾಸ್ತಿ ಇದ್ದಾಗ ನಾವೇನು ಮಾಡಬೇಕು, ನಾರ್ಮಲ್ಗೆ ಮಾಡಬೇಕು ಅಂತಂದಾಗ ಜಿಪ್ಸಮ್ ಹಾಕಬೇಕು.
ಓಕೆ.
ಜಿಪ್ಸಮ್ ಹಾಕಬೇಕು ನಿಮ್ಮ ಇದಕ್ಕೆ, ಲೈಮ್ ಅಲ್ಲ, ಸಾರಿ. ಸೊ ನಾನು ಪಿ ಹೆಚ್ಚು ಕಡಿಮೆ ಇದೆ ಅಂತ ಅಂದ್ಕೊಂಡಿದ್ನಲ್ಲ, ಸೊ ಪಿ ಹೆಚ್ಚು ಜಾಸ್ತಿ ಇದ್ದಾಗ ಏನು ಮಾ ಏನು ಹಾಕಬೇಕು?
ಜಿಪ್ಸಮ್.
ಜಿಪ್ಸಮ್ ಹಾಕಬೇಕು. ಜಿಪ್ಸಮ್ ಸಿಗುತ್ತೆ ತಾನಿಲ್ಲ?
ಸಿಗುತ್ತೆ ಸಿಗುತ್ತೆ.
ಕಡಿಮೆ ರೇಟು ಜಿಪ್ಸಮ್ ಹಾಕಿ.
ಕಡಿಮೆ.
ಸೊ ಇಲ್ಲಿ ಆ, ಕಡಿಮೆ ಇದ್ದರೆ ಲೈಮ್ ಹಾಕಬೇಕಾಗಿತ್ತು, ನಿಮ್ಗೆ ಅದರ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ಮ ಈ ತೋಟಕ್ಕೆ ಜಿಪ್ಸಮ್ ಬೇಕು.
ಓಕೆ.
ಅಲ್ಲೇ ನಾವು ಟೆಸ್ಟ್ ಮಾಡಿದ್ದೀವಿ. ನಿಮ್ಮ ನಿಮ್ಗೆ ಏನು ಅನಿಸುತ್ತೆ?
ಏನು ಅನ್ಸುತ್ತೆ ಸರ್, ತಿಳ್ಕೊಂಡು ಮಾಡೋದ್ರಿಂದ ಒಳ್ಳೇದು ಅನಿಸುತ್ತೆ. ಇವಾಗ ನಮಗೆ ಅದೇನು ಗೊತ್ತಿರಲ್ಲ, ಹಾಗೆ ಮೌಖಿಕವಾಗಿ ಮೂಕವಾಗಿ ಮಾಡ್ತಾ ಇರ್ತೀವಿ ನಾವು, ನಮ್ಗೆ ಗೊತ್ತಿಲ್ಲದೇ ಹಂಗೆ ಅಂದಾಜಿನ ಮೇಲೆ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ತಿಳ್ಕೊಂಡು ಮಾಡೋದ್ರಿಂದ ಅದರಲ್ಲಿ ಏನು ಕಡಿಮೆ ಇದೆ, ಅದಕ್ಕೆ ಏನು ಅವಶ್ಯಕತೆ ಇದೆಯೋ ಅದನ್ನು ಕೊಡೋದ್ರಿಂದ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಅನುಭವಕ್ಕೆ ಬಂತು ಸರ್.
ಅದೇ ಇದು ನಿಮಗೆ ತಿಳ್ಕೊಂಡು ಮಾಡಬೇಕು, ಅದರಿಂದ ನಿಮಗೆ
ಹ್ಞೂ. ನಮಗೆ ಅದರ ಅವಶ್ಯಕತೆ ಏನಿದೆ ಅಂತ ಗೊತ್ತಾದ್ನಪ್ಪ ಅಂದರೆ ಅದು ಕೊಡೋಕ್ಕೆ ಅನುಕೂಲ ಆಗುತ್ತೆ.
ಸೊ ನೀವು ನೆಕ್ಸ್ಟು ಇದರಲ್ಲಿ ಏನು ಸೂಚನೆ ಕೊಟ್ಟಿದೆ ಈ ಮೀಟ್ರಲ್ಲಿ, ಅದನ್ನು ಅನುಸರಿಸಿ ನಿಮ್ಗೆ ಒಳ್ಳೆಯದಾಗುತ್ತೆ.
ಹಾಂ ಸರ್. ಆಗಲಿ ಸರ್.
ಇದರಲ್ಲೇನು ಯಾವುದು ಮಾಡಬಾರ್ದಂಥದ್ದೇನು ಸೂಚನೆ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ.